ನ್ಯಾಯಾಲಯದ ವಿಚಾರಣೆಗೆ ಹಲವಾರು ಬಾರಿ ಹಾಜರಾಗದೆ ತಲೆಮರೆಸಿಕೊಂಡಿದ್ದ ಆರೋಪಿಯೊಬ್ಬರನ್ನು ಕೆಂಗೇರಿ ಪೊಲೀಸರು ಬಂಧಿಸಿದ್ದಾರೆ. 24 ವರ್ಷದ ಲೋಕೇಶ್ ಬಿನ್ ಲೇಟ್ ದಾಸ್ ಎಂಬ ಆರೋಪಿಯು ಬಂಡೆಗುಡಿಸಲು, ಕಸ್ತೂರಿಬಾ ನಗರ, ಮೈಸೂರು ರಸ್ತೆ ಹತ್ತಿರ ನಿವಾಸಿಯಾಗಿದ್ದು, ಕೆಂಗೇರಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವ ಪ್ರಕರಣದ ಅಡಿಯಲ್ಲಿ ಬಂಧಿಸಲಾಗಿದೆ. ಮೂಲಗಳು ತಿಳಿಸುವಂತೆ, ವಿಚಾರಣೆಗೆ ನಿರ್ಲಕ್ಷಿಸಿ ಲೋಕೇಶ್ ಅನೇಕ ಬಾರಿ ನ್ಯಾಯಾಲಯದ ಆದೇಶಗಳನ್ನು ಉಲ್ಲಂಘಿಸಿದ್ದಾನೆ. ಅನಂತರ, ನ್ಯಾಯಾಲಯವು ಅನೇಕ ಬಾರಿ ವಾರೆಂಟ್ ಮತ್ತು ಉದ್ಘೋಷಣೆ ಹೊರಡಿಸಿತ್ತು. ಪಿಎಸ್ಐ ಹನಮಂತ ಹಾದಿಮನಿ ಮತ್ತು ಹೆಡ್ ಕಾನ್ಸ್ಟೆಬಲ್ ಎನ್. ಮುನಿರಾಜು ಹಾಗೂ ಎಚ್. ಸಿ. ಶ್ರೀನಿವಾಸ ಅವರ ನಿರ್ದೇಶನದಲ್ಲಿ, ಜೂನ್ 4, 2025 ರಂದು ಬೆಳಗ್ಗೆ 11:50ಕ್ಕೆ ಬಾತ್ಮೀದಾರರಿಂದ ಲಭ್ಯವಾದ ಮಾಹಿತಿಯ ಆಧಾರದಲ್ಲಿ ಆರೋಪಿಯನ್ನು ಮೈಸೂರು ರಸ್ತೆಯ ಬಂಡೆಗುಡಿಸಲು ಪ್ರದೇಶದಿಂದ ಪತ್ತೆ ಮಾಡಿ ಬಂಧಿಸಲಾಗಿದೆ. ಈ ಪ್ರಕರಣದ ಮೇಲೆ ಬಾಲ ನ್ಯಾಯ ಮಂಡಳಿಯ ಉದ್ಘೋಷಣೆಯ ಆಧಾರದಲ್ಲಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ಪೊಲೀಸ್ ಇಲಾಖೆ ತಿಳಿಸಿದೆ.